ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕೋಲ್ಹಾ ಬುಡಕಟ್ಟು ಜನಾಂಗ ಅಥವಾ ಹೋ ಬುಡಕಟ್ಟು ಜನಾಂಗ ಸುದ್ದಿಯಲ್ಲಿತ್ತು. ಈ ಒಂದು ಬುಡಕಟ್ಟು ಜನಾಂಗ ಯಾಕೆ ಸುದ್ದಿಯಲ್ಲಿತ್ತು ಹಾಗೂ ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿ. ಈ ಒಂದು ವಿಡಿಯೋದಲ್ಲಿ ಸೆಪ್ಟೆಂಬರ್ 16ರಿಂದ 19ರವರೆಗಿನ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನ ಕವರ್ ಮಾಡಲಾಗಿದೆ. ಬನ್ನಿ, ಇಂದಿನ ಒಂದು ವಿಡಿಯೋದ ಮೊದಲ ಪ್ರಶ್ನೆ, 2025ರ ಜಾಗತಿಕ ನಾವೀನ್ಯತೆ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ 38ನೇ ಸ್ಥಾನ. ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆ WIPO ಇತ್ತೀಚೆಗೆ ಜಾಗತಿಕ ನಾವೀನ್ಯತೆ ಸೂಚ್ಯಂಕ 2025 ಬಿಡುಗಡೆ ಮಾಡಿದೆ. ಈ ವರದಿಯ ಪ್ರಕಾರ ಜಾಗತಿಕ ಸಂಶೋಧನೆ ಮತ್ತು ಅಭಿವೃದ್ಧಿ ಬೆಳವಣಿಗೆಯು 2024ರಲ್ಲಿ 2.9%ಕ್ಕೆ ಇಳಿದಿದ್ದು, 2025ರಲ್ಲಿ ಮತ್ತಷ್ಟು 2.3%ಕ್ಕೆ ಇಳಿಯುವಂತಹ ನಿರೀಕ್ಷೆ ಇದೆ. ಇದು 2010ರ ಆರ್ಥಿಕ ಬಿಕ್ಕಟ್ಟಿನ ನಂತರ ಅತ್ಯಂತ ಕಡಿಮೆ ಬೆಳವಣಿಗೆಯಾಗಿದೆ. ಭಾರತವು ಈ ಸೂಚ್ಯಂಕದಲ್ಲಿ ಉತ್ತಮ ಸಾಧನೆ ಮಾಡಿದ್ದು, 2020ರಲ್ಲಿ 48ನೇ ಸ್ಥಾನದಲ್ಲಿ ಭಾರತ ಇತ್ತು. ಆದರೆ 2025ರಲ್ಲಿ 38ನೇ ಸ್ಥಾನಕ್ಕೆ ಏರಿದೆ. ಈ ಶ್ರೇಯಾಂಕದಲ್ಲಿ ಸ್ವಿಟ್ಜರ್ಲೆಂಡ್ ಪ್ರಥಮ ಸ್ಥಾನದಲ್ಲಿದ್ದು, ನಂತರ ಸ್ವೀಡನ್, ಯುನೈಟೆಡ್ ಸ್ಟೇಟ್ಸ್, ದಕ್ಷಿಣ ಕೊರಿಯಾ ಮತ್ತು ಸಿಂಗಾಪುರ ದೇಶಗಳು ಕ್ರಮವಾಗಿ 5ನೇ ಸ್ಥಾನದವರೆಗೂ ಇವೆ. ಭಾರತವು ಜ್ಞಾನ ಮತ್ತು ತಂತ್ರಜ್ಞಾನ ಉತ್ಪಾದನೆಯಲ್ಲಿ 22ನೇ ಸ್ಥಾನ ಮತ್ತು ಮಾರುಕಟ್ಟೆ ಅತ್ಯಾಧುನಿಕತೆಯಲ್ಲಿ 38ನೇ ಸ್ಥಾನ ಈ ಒಂದು ಕ್ಷೇತ್ರಗಳಲ್ಲಿ ಬಲಿಷ್ಠವಾಗಿದೆ. ಆದರೆ ವ್ಯಾಪಾರ ಅತ್ಯಾಧುನಿಕತೆಯಲ್ಲಿ 64ನೇ ಸ್ಥಾನ, ಮೂಲ ಸೌಕರ್ಯದಲ್ಲಿ 61ನೇ ಸ್ಥಾನ ಮತ್ತು ಸಂಸ್ಥೆಗಳಲ್ಲಿ 58ನೇ ಸ್ಥಾನ ಪಡೆದುಕೊಂಡು ಇದರಲ್ಲಿ ಇನ್ನೂ ಸುಧಾರಣೆ ಅಗತ್ಯ ಭಾರತಕ್ಕಿದೆ. ಇದಲ್ಲದೆ ಕಡಿಮೆ ಮಧ್ಯಮ ಆದಾಯದ ಆರ್ಥಿಕತೆಗಳು ಮತ್ತು ಮಧ್ಯ ಮತ್ತು ದಕ್ಷಿಣ ಏಷ್ಯಾ ಪ್ರದೇಶದ ದೇಶಗಳಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ. ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆ ಅಥವಾ WIPO ಬಗ್ಗೆ ನೋಡೋದಾದ್ರೆ, ಇದು ಸ್ಥಾಪನೆಯಾಗಿದ್ದು 14 ಜುಲೈ 1967ರಂದು. 26 ಏಪ್ರಿಲ್ 1970ರಂದು WIPO ಸಮಾವೇಶ ಜಾರಿಗೆ ಬಂತು. ಈ ದಿನವನ್ನ ಪ್ರತಿ ವರ್ಷ ವಿಶ್ವ ಬೌದ್ಧಿಕ ಆಸ್ತಿ ದಿನವಾಗಿ ಆಚರಿಸಲಾಗುತ್ತೆ. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲೆಂಡ್ನ ಜಿನೆವಾದಲ್ಲಿದೆ. ಇದರ ಸ್ಥಾನಮಾನ ಬಗ್ಗೆ ನೋಡೋದಾದ್ರೆ, WIPO ವಿಶ್ವಸಂಸ್ಥೆಯ 15 ವಿಶೇಷ ಸಂಸ್ಥೆಗಳಲ್ಲಿ ಇದು ಕೂಡ ಒಂದಾಗಿದೆ. ಇದು ಡಿಸೆಂಬರ್ 1974ರಲ್ಲಿ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿ ಸೇರ್ಪಡೆಯಾಯಿತು. ಇದರ ಸದಸ್ಯ ರಾಷ್ಟ್ರಗಳು ಒಟ್ಟು ಸದ್ಯಕ್ಕೆ 193. WIPO ವಾರ್ಷಿಕವಾಗಿ ಜಾಗತಿಕ ನಾವೀನ್ಯತೆ ಸೂಚ್ಯಂಕ GII ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿಯು ದೇಶಗಳ ನಾವೀನ್ಯತೆ ಕಾರ್ಯಕ್ಷಮತೆಯನ್ನು ಮೌಲ್ಯಮಾಪನ ಮಾಡುತ್ತೆ. ಪ್ರಸ್ತುತ ಇದರ ಮಹಾನಿರ್ದೇಶಕರು ಸಿಂಗಾಪುರದ ಡೇರೆನ್ ಟಾಂಗ್. 14ನೇ ಸಿರಾರಖೋಂಗ್ ಹತೆ ಮೆಣಸಿನಕಾಯಿ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ?
ಉತ್ತರ ಮಣಿಪುರ. ಮಣಿಪುರದ ಉಖ್ರುಲ್ ಜಿಲ್ಲೆಯಲ್ಲಿ 14ನೇ ಸಿರಾರ ಖೋಂಗ್ ಹಥೇಯ್ ಮೆಣಸಿನಕಾಯಿ ಉತ್ಸವ ಸೆಪ್ಟೆಂಬರ್ 17ರಂದು ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ಇದು ಭೌಗೋಳಿಕ ಸೂಚನೆ GI tag ಪಡೆದಿರುವಂತಹ ಸಿರಾರ ಖೋಂಗ್ ಹತೇಯ್ ಮೆಣಸಿನಕಾಯಿಯನ್ನು ಉತ್ತೇಜಿಸುತ್ತದೆ. ಈ ಮೆಣಸಿನಕಾಯಿಯು ತನ್ನ ವಿಶಿಷ್ಟ ಪರಿಮಳ ಮತ್ತು ಸುವಾಸನೆಗಾಗಿ ಭಾರತದಾದ್ಯಂತ ಪ್ರಸಿದ್ಧವಾಗಿದೆ. ಇದರ ಜೊತೆಗೆ ಏಕ್ ಪೇಡ್ ಮಾ ಕೆ ನಾಮ್ ಎಂಬ ರಾಷ್ಟ್ರೀಯ ಉಪಕ್ರಮದ ಅಡಿಯಲ್ಲಿ ಸಸಿ ನೆಡುವ ಅಭಿಯಾನವನ್ನು ಕೂಡ ಕೈಗೊಳ್ಳಲಾಗಿದೆ. Hand foot and mouth disease HFMD ಪ್ರಮುಖವಾಗಿ ಯಾವ ವಯಸ್ಸಿನ ಗುಂಪಿನ ಮೇಲೆ ಪರಿಣಾಮವನ್ನು ಬೀರುತ್ತದೆ? ಉತ್ತರ ಶಿಶುಗಳು ಮತ್ತು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ದೆಹಲಿ ಮತ್ತು ಹರಿಯಾಣದ ಮಕ್ಕಳಲ್ಲಿ hand foot and mouth disease HFMD ಎಂಬ ವೈರಲ್ ಸೋಂಕು ವೇಗವಾಗಿ ಹರಡ್ತಾ ಇದೆ. ಇದು ವೈರಸ್ನಿಂದ ಹರಡುವ ಅತ್ಯಂತ ಸಾಂಕ್ರಾಮಿಕ ಕಾಯಿಲೆಯಾಗಿದ್ದು, ಹೆಚ್ಚಾಗಿ ಶಿಶುಗಳು ಮತ್ತು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಶಾಲೆಗಳು ಮತ್ತು ಡೇ ಕೇರ್ಗಳಲ್ಲಿ ಇದರ ಹರಡುವಿಕೆ ವೇಗವಾಗಿರುತ್ತದೆ. ಕೈ ಮತ್ತು ಪಾದಗಳ ಮೇಲೆ ಗುಳ್ಳೆಗಳಂತಹ ದದ್ದುಗಳು, ಬಾಯಲ್ಲಿ ನೋವಿನ ಹುಣ್ಣುಗಳು ಕಾಣಿಸುತ್ತವೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಎಷ್ಟು ಸಾಂಪ್ರದಾಯಿಕ ವ್ಯಾಪಾರಗಳನ್ನು ಗುರುತಿಸಲಾಗಿದೆ? ಒಟ್ಟು 18. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಒಂದು ಕೇಂದ್ರ ವಲಯದ ಅಥವಾ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಆಗಿದ್ದು, ಇದನ್ನು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ ಅಥವಾ MSME ಪ್ರಾರಂಭಿಸಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಏನಂದ್ರೆ, ಭಾರತದ ಶ್ರೀಮಂತ ಪರಂಪರೆಯ ಕರಕುಶಲ ಕಲೆಗಳನ್ನು ಉಳಿಸಿ ಅವುಗಳ ಅಭಿವೃದ್ಧಿಗೆ ನೆರವಾಗುವುದು. ಇದರ ಅಡಿಯಲ್ಲಿ 18 ಸಾಂಪ್ರದಾಯಿಕ ವ್ಯಾಪಾರಗಳನ್ನು ಗುರುತಿಸಲಾಗಿದೆ. ಇದರಲ್ಲಿ ಬಡಗಿ, ಅಕ್ಕಸಾಲಿಗ, ಕಮ್ಮಾರಿಕೆ, ಮಡಕೆ ಮಾಡುವುದು, ಟೈಲರಿಂಗ್, ಕಲ್ಲು ಕೆಲಸಗಾರಿಕೆ, ಆಟಿಕೆ ತಯಾರಿಕೆ, ಬುಟ್ಟಿ ಹೆಣೆಯುವುದು ಇತ್ಯಾದಿ ಒಟ್ಟು 18 ಸಾಂಪ್ರದಾಯಿಕ ವ್ಯಾಪಾರಗಳನ್ನು ಒಳಗೊಂಡಿದೆ. ಈ ಯೋಜನೆಯ ಮೂಲಕ ಕುಶಲಕರ್ಮಿಗಳಿಗೆ ಆಧುನಿಕ ಉಪಕರಣಗಳು, ಸಾಲ ಸೌಲಭ್ಯಗಳು ಮತ್ತು ಮಾರುಕಟ್ಟೆಗಳನ್ನು ಒದಗಿಸಲಾಗುತ್ತೆ. ಪ್ರಸ್ತುತ ಈ ಯೋಜನೆಯಡಿ 290 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಸಾಲವನ್ನು 32,000 ಕುಶಲಕರ್ಮಿಗಳಿಗೆ ಗುಜರಾತ್ನಲ್ಲಿ ಮಾತ್ರ ವಿತರಿಸಲಾಗಿದೆ ಹಾಗೂ ದೇಶದಾದ್ಯಂತ 43,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಸಾಲ ಮಂಜೂರಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ಯುದ್ಧ ಅಭ್ಯಾಸ್ 2025 ವ್ಯಾಯಾಮದ ಯಾವ ಆವೃತ್ತಿ ಸೆಪ್ಟೆಂಬರ್ 14ರಂದು ಕೊನೆಗೊಂಡಿತು? ಉತ್ತರ 21ನೇ ಆವೃತ್ತಿ. ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ 21ನೇ ಆವೃತ್ತಿಯ ಯುದ್ಧ ಅಭ್ಯಾಸ 2025 ವ್ಯಾಯಾಮ ಸೆಪ್ಟೆಂಬರ್ 14ರಂದು ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಸೆಪ್ಟೆಂಬರ್ 1ರಿಂದ 14ರವರೆಗೆ ಅಲಾಸ್ಕಾದ ಫೋರ್ಟ್ ವೈನ್ರೈಟ್ ಮತ್ತು ಯೂಕಾನ್ ತರಬೇತಿ ಪ್ರದೇಶದಲ್ಲಿ ನಡೆದಿದೆ. ಈ ಜಂಟಿ ತರಬೇತಿಯು ಎರಡೂ ದೇಶಗಳ ನಡುವಿನ ರಕ್ಷಣಾ ಸಹಕಾರವನ್ನ ಮತ್ತಷ್ಟು ಬಲಪಡಿಸಿತು. ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಯಾವ ವರ್ಷ ಪೂರ್ಣಗೊಂಡಿದೆ?
ಉತ್ತರ ಜುಲೈ 2005ರಲ್ಲಿ. ಕರ್ನಾಟಕ ಸರ್ಕಾರವು ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3ಕ್ಕಾಗಿ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಇತ್ತೀಚೆಗೆ ಸಚಿವ ಸಂಪುಟವು 1,33,867 ಎಕರೆ ಭೂ ಸ್ವಾಧೀನಕ್ಕೆ ಅನುಮೋದನೆ ನೀಡಿದ್ದು, ಇದು ಆಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು 519.16 ಮೀಟರ್ಗಳಿಂದ 524.256 ಮೀಟರ್ಗಳಿಗೆ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವಂತಹ ಆಲಮಟ್ಟಿ ಅಣೆಕಟ್ಟು ಜುಲೈ 2005ರಲ್ಲಿ ಪೂರ್ಣಗೊಂಡಿತು. ಈ ಬಹುಪಯೋಗಿ ಯೋಜನೆ ನೀರಾವರಿ, ಕುಡಿಯುವ ನೀರು, ಜಲ ವಿದ್ಯುತ್ ಶಕ್ತಿಯನ್ನು ಪೂರೈಸುವುದರ ಜೊತೆಗೆ ಪ್ರವಾಹ ನಿಯಂತ್ರಣದಲ್ಲೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದರ 290 ಮೆಗಾವ್ಯಾಟ್ ವಿದ್ಯುತ್ ಸ್ಥಾವರ ವಾರ್ಷಿಕವಾಗಿ 713 ಮಿಲಿಯನ್ ಕಿಲೋವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುತ್ತೆ. ಈ ಒಂದು ಆಲಮಟ್ಟಿ ಅಣೆಕಟ್ಟಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ಹೆಸರಿಡಲಾಗಿದೆ. ಇತ್ತೀಚೆಗೆ ಸೆಂಟ್ರಲ್ ಝೋನ್ ಎಷ್ಟು ವರ್ಷಗಳ ನಂತರ ದುಲೀಪ್ ಟ್ರೋಫಿಯನ್ನು ಗೆದ್ದುಕೊಂಡಿದೆ? ಉತ್ತರ 11 ವರ್ಷಗಳು. ಬೆಂಗಳೂರಿನಲ್ಲಿ ನಡೆದಿರುವಂತಹ 2005ರ ದುಲೀಪ್ ಕ್ರಿಕೆಟ್ ಟ್ರೋಫಿ ಫೈನಲ್ನಲ್ಲಿ ದಕ್ಷಿಣ ವಲಯವನ್ನು 6 ವಿಕೆಟ್ಗಳಿಂದ ಮಣಿಸುವ ಮೂಲಕ ಸೆಂಟ್ರಲ್ ಝೋನ್ 11 ವರ್ಷಗಳ ನಂತರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ನಾಯಕ ರಜತ್ ಪಾಟೀದಾರ್ ನೇತೃತ್ವವು ಮತ್ತೊಮ್ಮೆ ಪ್ರಕಾಶಿಸಿತು. ಈ ಮೊದಲು ಅವರು 2025ರ ಜೂನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡವನ್ನು 18 ವರ್ಷಗಳ ನಂತರ ಅದರ ಚೊಚ್ಚಲ IPL ಪ್ರಶಸ್ತಿಯತ್ತ ಮುನ್ನಡೆಸಿದರು. 2025-26ರ ದುಲೀಪ್ ಟ್ರೋಫಿ ಭಾರತದ ದೇಶೀಯ ಪ್ರಥಮ ದರ್ಜೆ ಕ್ರಿಕೆಟ್ ಪಂದ್ಯಾವಳಿಯ 62ನೇ ಆವೃತ್ತಿಯಾಗಿದ್ದು, ಇದನ್ನು ಆಗಸ್ಟ್ 28ರಿಂದ 15 ಸೆಪ್ಟೆಂಬರ್ 2025ರವರೆಗೆ ನಡೆಸಲಾಗಿದೆ. ಹಿರಿಯ ವಯಸ್ಕರ ದೇಶ ಎಂದು ಯಾವ ದೇಶ ಖ್ಯಾತಿ ಪಡೆದಿದೆ? ಉತ್ತರ ಜಪಾನ್ ದೇಶ. ಹಿರಿಯ ವಯಸ್ಕರ ದೇಶವೆಂದೇ ಖ್ಯಾತಿ ಪಡೆದಿರುವಂತಹ ಜಪಾನ್ ತನ್ನ ಜನಸಂಖ್ಯೆಯಲ್ಲಿ ಶತಾಯುಷಿಗಳ ಸಂಖ್ಯೆ 1 ಲಕ್ಷಕ್ಕೂ ಹೆಚ್ಚಾಗಿದೆ ಅಂತ ದಾಖಲಿಸಿದೆ. ಈ ದಾಖಲೆಯನ್ನು ಜಪಾನ್ ಸತತ 55ನೇ ವರ್ಷ ಕೂಡ ಉಳಿಸಿಕೊಂಡಿದೆ. ಈ ಶತಾಯುಷಿಗಳಲ್ಲಿ ಬಹುಪಾಲು ಮಹಿಳೆಯರೇ ಆಗಿದ್ದು, ಅವರ ಸಂಖ್ಯೆ 87,784 ಇದೆ. ಅದೇ ಸಮಯದಲ್ಲಿ ಪುರುಷ ಶತಾಯುಷಿಗಳ ಸಂಖ್ಯೆ 11,979 ಆಗಿದೆ. ದೇಶದ ಅತಿ ಹಿರಿಯ ಮಹಿಳೆ 114 ವರ್ಷ ವಯಸ್ಸಿನ ಶಿಗೆಕೋ ಕಾಗಾವಾ ಆಗಿದ್ದರೆ, ಅತಿ ಹಿರಿಯ ಪುರುಷ 111 ವರ್ಷ ವಯಸ್ಸಿನ ಕಿಯೋಟಕ ಮಿಜನೋ ಆಗಿದ್ದಾರೆ. ಇತ್ತೀಚೆಗೆ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನಕ್ಕೆ ಯಾರು ಚಾಲನೆ ನೀಡಿದ್ದಾರೆ? ನರೇಂದ್ರ ಮೋದಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ 75ನೇ ಜನ್ಮದಿನದ ಅಂಗವಾಗಿ 17 ಸೆಪ್ಟೆಂಬರ್ 2025ರಂದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಈ ಅಭಿಯಾನವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ನಡುವಿನ ಒಂದು ಮಹತ್ವದ ಜಂಟಿ ಉಪಕ್ರಮವಾಗಿದೆ. ಈ ಅಭಿಯಾನದ ಪ್ರಮುಖ ಗುರಿ ಏನಂದ್ರೆ, ಭಾರತದಾದ್ಯಂತ ಮಹಿಳೆಯರು ಮತ್ತು ಮಕ್ಕಳಿಗೆ ಉತ್ತಮ ಆರೋಗ್ಯ ಸೇವೆಗಳನ್ನು ಒದಗಿಸುವುದಾಗಿದೆ.
ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸ್ಥಾಪಿಸಿರುವ ಅಭಿನಯ ಸರಸ್ವತಿ ಪ್ರಶಸ್ತಿಯನ್ನ ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದವರಿಗೆ ನೀಡಲಾಗುತ್ತೆ? ಇದರ ಉತ್ತರ ಕನ್ನಡ ಚಿತ್ರರಂಗ. ಕರ್ನಾಟಕ ರಾಜ್ಯ ಸರ್ಕಾರವು ಹಿರಿಯ ನಟಿ ಬಿ ಸರೋಜಾದೇವಿ ಅವರ ಸೇವೆಗಳನ್ನು ಗುರುತಿಸಿ ಇವರ ಹೆಸರಿನಲ್ಲಿ ಅಭಿನಯ ಸರಸ್ವತಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದೆ. ಈ ಪ್ರಶಸ್ತಿಯು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳ ಭಾಗವಾಗಿದ್ದು, ಪ್ರತಿ ವರ್ಷ ಕನ್ನಡ ಚಿತ್ರರಂಗಕ್ಕೆ ಕನಿಷ್ಠ 25 ವರ್ಷಗಳ ಕಾಲ ಅವಿಸ್ಮರಣೀಯ ಸೇವೆ ಸಲ್ಲಿಸಿರುವ ಮಹಿಳಾ ಸಾಧಕಿಯರನ್ನು ಗುರುತಿಸಿ ನೀಡಲಾಗುತ್ತೆ. ಈ ಪ್ರಶಸ್ತಿಯು 1 ಲಕ್ಷ ರೂಪಾಯಿ ನಗದು ಮತ್ತು 100 ಗ್ರಾಂ ಬೆಳ್ಳಿ ಪದಕವನ್ನು ಒಳಗೊಂಡಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆದೇಶದ ಮೇರೆಗೆ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಲಾಗಿದೆ. ಪ್ರತಿ ವರ್ಷ ವಿಶ್ವ ಬಿದಿರು ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 18. ಪ್ರತಿ ವರ್ಷ ಸೆಪ್ಟೆಂಬರ್ 18ರಂದು ವಿಶ್ವ ಬಿದಿರು ದಿನವನ್ನ ಆಚರಿಸಲಾಗುತ್ತೆ. ಬಿದಿರಿನ ಪ್ರಾಮುಖ್ಯತೆ, ಅದರ ಉಪಯೋಗಗಳು ಮತ್ತು ಪರಿಸರಕ್ಕೆ ಅದು ನೀಡುವಂತಹ ಕೊಡುಗೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಈ ದಿನದ ಪ್ರಮುಖ ಉದ್ದೇಶ. ಬಿದಿರು ಅತ್ಯಂತ ವೇಗವಾಗಿ ಬೆಳೆಯುವ ಸಸ್ಯಗಳಲ್ಲಿ ಒಂದಾಗಿದ್ದು, ಇದು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕವನ್ನು ಉತ್ಪಾದಿಸುತ್ತೆ. ಮಣ್ಣಿನ ಸವೆತವನ್ನು ತಡೆಗಟ್ಟುವಲ್ಲಿ ಕೂಡ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಬಿದಿರನ್ನ ಹಸಿರು ಚಿನ್ನ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನವನ್ನ ಅಧಿಕೃತವಾಗಿ ವಿಶ್ವ ಬಿದಿರು ಸಂಸ್ಥೆಯಿಂದ 2009ರಲ್ಲಿ ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ನಡೆದಿರುವಂತಹ 8ನೇ ವಿಶ್ವ ಬಿದಿರು ಸಮಾವೇಶದಲ್ಲಿ ಘೋಷಣೆ ಮಾಡಲಾಗಿದೆ. ಇತ್ತೀಚೆಗೆ ಭಾರತವು ಪಾಲಿಮೆಟಾಲಿಕ್ ಸಲ್ಫೈಡ್ಗಳನ್ನು ಅನ್ವೇಷಣೆ ಮಾಡಲು ಯೋಜಿಸಿರುವಂತಹ ಕಾರ್ಲ್ಸ್ಬರ್ಗ್ ರಿಡ್ಜ್ ಯಾವ ಸಾಗರದಲ್ಲಿದೆ? ಉತ್ತರ ಹಿಂದೂ ಮಹಾಸಾಗರ. ವಾಯುವ್ಯ ಹಿಂದೂ ಮಹಾಸಾಗರದ ಕಾರ್ಲ್ಸ್ಬರ್ಗ್ ರಿಡ್ಜ್ನಲ್ಲಿ ಪಾಲಿಮೆಟಾಲಿಕ್ ಸಲ್ಫೈಡ್ಗಳ ಪರಿಶೋಧನೆಗಾಗಿ ಭಾರತವು ಅಂತಾರಾಷ್ಟ್ರೀಯ ಸಮುದ್ರತಳ ಪ್ರಾಧಿಕಾರದಿಂದ ಒಪ್ಪಂದವನ್ನು ಪಡೆದುಕೊಂಡಿದೆ. ಇದು ಇಂತಹ ಆಳವಾದ ಸಮುದ್ರ ಸಂಪನ್ಮೂಲಗಳ ಪರಿಶೋಧನೆಗಾಗಿ ISA ಅಥವಾ ಅಂತಾರಾಷ್ಟ್ರೀಯ ಸಮುದ್ರತಳ ಪ್ರಾಧಿಕಾರದಿಂದ ಭಾರತವು ಮಾಡಿಕೊಂಡಿರುವಂತಹ ಮೊದಲ ಒಪ್ಪಂದ. ಈ ಐತಿಹಾಸಿಕ ಒಪ್ಪಂದಕ್ಕೆ 15 ಸೆಪ್ಟೆಂಬರ್ 2025ರಂದು ಜಮೈಕಾ ಮೂಲದ ISA ಮತ್ತು ಭಾರತದ ನಡುವೆ ದೆಹಲಿಯಲ್ಲಿ ಸಹಿ ಮಾಡಲಾಗಿದೆ. ಪಾಲಿಮೆಟಾಲಿಕ್ ಸಲ್ಫೈಡ್ಗಳು ಮ್ಯಾಂಗನೀಸ್, ಕೋಬಾಲ್ಟ್, ನಿಕಲ್ ಮತ್ತು ತಾಮ್ರದಂತಹ ಅಮೂಲ್ಯ ಲೋಹಗಳ ಸಮೃದ್ಧ ಸಂಗ್ರಹಗಳಾಗಿವೆ. ಕಾರ್ಲ್ಸ್ಬರ್ಗ್ ರಿಡ್ಜ್ ಹಿಂದೂ ಮಹಾಸಾಗರದಲ್ಲಿರುವಂತಹ ಒಂದು ಪ್ರಮುಖ ಜಲಾಂತರ್ಗಾಮಿ ಪರ್ವತ ಶ್ರೇಣಿಯಾಗಿದೆ. ಇದು ಆಫ್ರಿಕನ್, ಭಾರತೀಯ ಮತ್ತು ಆಸ್ಟ್ರೇಲಿಯನ್ ಪ್ಲೇಟ್ಗಳ ಮಧ್ಯದಲ್ಲಿರುವಂತಹ ಟ್ರೈ ಜಂಕ್ಷನ್ನಿಂದ ವಾಯುವ್ಯ ದಿಕ್ಕಿನಲ್ಲಿ ಏಡನ್ ಕೊಲ್ಲಿಯವರೆಗೆ ವಿಸ್ತಾರವಾಗಿದೆ. ಇದು ಅರೇಬಿಯನ್ ಸಮುದ್ರವನ್ನ ಸೋಮಾಲಿ ಜಲಾನಯನ ಪ್ರದೇಶದಿಂದ ಬೇರ್ಪಡಿಸುತ್ತೆ. ಈ ಒಪ್ಪಂದವು ಭಾರತದ ಸಮುದ್ರ ಅಧ್ಯಯನ ಮತ್ತು ಆಳ ಸಮುದ್ರ ಗಣಿಗಾರಿಕೆ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲನ್ನು ಸ್ಥಾಪಿಸುತ್ತದೆ. ISA ಅಂದ್ರೇನು? International Sea Bed Authority. Operation Weed Out ಕಾರ್ಯಾಚರಣೆಯನ್ನು ನಡೆಸಿರುವಂತಹ ಸಂಸ್ಥೆ ಯಾವುದು?
ಉತ್ತರ ಕಂದಾಯ ಗುಪ್ತಚರ ನಿರ್ದೇಶನಾಲಯ DRI. ಕಂದಾಯ ಗುಪ್ತಚರ ನಿರ್ದೇಶನಾಲಯ DRI ಇತ್ತೀಚೆಗೆ ಆಪರೇಷನ್ ವೀಡ್ ಔಟ್ ಕಾರ್ಯಾಚರಣೆಯಲ್ಲಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 72 ಕೋಟಿ ರೂಪಾಯಿ ಮೌಲ್ಯದ 72 ಕೆಜಿ ಮತ್ತು ಮುಂಬೈನಲ್ಲಿ 39.2 ಕೆಜಿ ಸೇರಿದಂತೆ ಒಟ್ಟು 108 ಕೆಜಿ ಹೈಡ್ರೋಪೋನಿಕ್ ವೀಡ್ ಅನ್ನು ವಶಪಡಿಸಿಕೊಂಡಿದೆ. ಈ ಸಂಬಂಧವಾಗಿ ಮೂವರನ್ನ 1985ರ ಮಾದಕ ಡ್ರಗ್ಸ್ ಅಥವಾ ಮಾದಕ ದ್ರವ್ಯಗಳು ಮತ್ತು ಮನೋವಿಕೃತ ವಸ್ತುಗಳ NDPS ಕಾಯ್ದೆ ಅಡಿಯಲ್ಲಿ ಬಂಧಿಸಲಾಗಿದೆ. ಈ ಕಾರ್ಯಾಚರಣೆಯು ಕಳೆದ 20 ದಿನಗಳಲ್ಲಿ ನಡೆದಿದ್ದು ಒಟ್ಟು 1 ಕೋಟಿ ಅಕ್ರಮ ಆದಾಯವನ್ನು ವಶಪಡಿಸಿಕೊಳ್ಳಲಾಗಿದೆ. DRI ಅಂದ್ರೇನು? Directorate of Revenue Intelligence. NDPS ಅಂದ್ರೆ the Narcotics Drugs and Psychotropic Substances Act. ಭಾರತದ ಮೊದಲ ಖಾಸಗಿ ತೈಲ ಸಂಗ್ರಹಾರವನ್ನ ಯಾವ ರಾಜ್ಯದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ? ಉತ್ತರ ಕರ್ನಾಟಕ. ಭಾರತ ದೇಶದ ಮೊದಲ ಖಾಸಗಿ ತೈಲ ಸಂಗ್ರಹಾರವನ್ನ ಕರ್ನಾಟಕದ ಉಡುಪಿ ಜಿಲ್ಲೆಯ ಪಾದೂರಿನಲ್ಲಿ ನಿರ್ಮಿಸಲು ನಿರ್ಧಾರ ಮಾಡಲಾಗಿದೆ. ಸುಮಾರು 5700 ಕೋಟಿ ರೂಪಾಯಿ ವೆಚ್ಚದ ಈ ಬೃಹತ್ ಯೋಜನೆ ನಿರ್ಮಾಣ ಮತ್ತು ನಿರ್ವಹಣೆಯ ಜವಾಬ್ದಾರಿಯನ್ನ ಹೈದರಾಬಾದ್ ಮೂಲದ Megha Engineering and Infrastructure Limited MEIL company ವಹಿಸಿಕೊಂಡಿದೆ. ಮೇಘಾ ಸಂಸ್ಥೆಯು ಮುಂದಿನ 5 ವರ್ಷಗಳಲ್ಲಿ 25 ಲಕ್ಷ ಮೆಟ್ರಿಕ್ ಟನ್ ಸಾಮರ್ಥ್ಯದ ಈ ಬೃಹತ್ ಸೌಲಭ್ಯವನ್ನು ನಿರ್ಮಾಣ ಮಾಡಲಿದೆ. ಈ ಸಂಗ್ರಹಾಗಾರವು 60 ವರ್ಷಗಳ ಕಾಲ ನಿರ್ವಹಣೆ ಮಾಡಲಿದೆ. ಪ್ರಸ್ತುತ ಭಾರತ ಸರ್ಕಾರವು ವಿಶಾಖಪಟ್ಟಣಂ, ಮಂಗಳೂರು ಮತ್ತು ಪಾದೂರಿನಲ್ಲಿ ಒಟ್ಟು 5.33 ಮಿಲಿಯನ್ ಮೆಟ್ರಿಕ್ ಟನ್ ಸಾಮರ್ಥ್ಯದ ತೈಲ ಸಂಗ್ರಹಾಗಾರಗಳನ್ನು ಒಳಗೊಂಡಿದೆ. ಈ ಸಂಗ್ರಹಗಳು ದೇಶದ ಕಚ್ಚಾ ತೈಲ ಅಗತ್ಯವನ್ನ ಕೇವಲ 8ರಿಂದ 9 ದಿನಗಳ ಕಾಲ ಮಾತ್ರ ಪೂರೈಸಬಲ್ಲವು. ಆದರೆ ಇದು ಅಮೆರಿಕದ 72.7 ಕೋಟಿ ಬ್ಯಾರೆಲ್ಗಳು ಮತ್ತು ಚೀನಾದ 120 ಕೋಟಿ ಬ್ಯಾರೆಲ್ಗಳಿಗೆ ಹೋಲಿಸಿದರೆ ಅತ್ಯಂತ ಕಡಿಮೆ. ಇದು ದೇಶದ ಇಂಧನ ಭದ್ರತೆಯನ್ನು ಬಲಪಡಿಸಲು ನಿರ್ಣಾಯಕ ಆಗಲಿದೆ. 2025ರ ವಿಶ್ವ ಸ್ಪೀಡ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್ ಎಲ್ಲಿ ನಡೀತಾ ಇದೆ? ಚೀನಾ ದೇಶ. ಭಾರತೀಯ ಸ್ಕೇಟರ್ಗಳಾಗಿರುವಂತಹ ಆನಂದ್ ಕುಮಾರ್ ವೇಲ್ಕುಮಾರ್ ಮತ್ತು ಕ್ರಿಶ್ ಶರ್ಮಾ ಚೀನಾದಲ್ಲಿ ನಡೆದಿರುವಂತಹ 2025ರ ವಿಶ್ವ ಸ್ಪೀಡ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. ಸೀನಿಯರ್ ಪುರುಷರ ವಿಭಾಗದಲ್ಲಿ ಆನಂದ್ ಕುಮಾರ್ ವೇಲ್ಕುಮಾರ್ 1000 ಮೀಟರ್ ಸ್ಪ್ರಿಂಟ್ ಅನ್ನ 1.24 ಒಂದು ನಿಮಿಷಗಳಲ್ಲಿ ಪೂರ್ಣಗೊಳಿಸುವ ಮೂಲಕ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನು ತಂದುಕೊಟ್ಟಿದ್ದಾರೆ. ಇದಕ್ಕೂ ಮೊದಲು ಅವರು ಅದೇ ಚಾಂಪಿಯನ್ಶಿಪ್ನ 500 ಮೀಟರ್ ಸ್ಪ್ರಿಂಟ್ನಲ್ಲಿ ಕಂಚಿನ ಪದಕವನ್ನು ಗೆದ್ದು ಸೀನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಸ್ಕೇಟರ್ ಎಂಬ ಗೌರವಕ್ಕೆ ಪಾತ್ರರಾಗಿದ್ದರು. ಇದೇ ವೇಳೆ ಜೂನಿಯರ್ ವಿಭಾಗದಲ್ಲಿ ಸ್ಕೇಟರ್ ಕ್ರಿಶ್ ಶರ್ಮಾ ಕೂಡ 1000 ಮೀಟರ್ ಸ್ಪ್ರಿಂಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಚಿನ್ನದ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಫ್ರೀಡಮ್ ಎಡ್ಜ್ ಬಹು ಡೊಮೇನ್ ವ್ಯಾಯಾಮದಲ್ಲಿ ಭಾಗವಹಿಸಿರುವ ಮೂರು ದೇಶಗಳು ಯಾವುದು?
ಉತ್ತರ ದಕ್ಷಿಣ ಕೊರಿಯಾ, ಅಮೆರಿಕ ಮತ್ತು ಜಪಾನ್. ಸೆಪ್ಟೆಂಬರ್ 15ರಿಂದ 19ರವರೆಗೆ ದಕ್ಷಿಣ ಕೊರಿಯಾ, ಅಮೆರಿಕ ಮತ್ತು ಜಪಾನ್ ತಮ್ಮ 5 ದಿನಗಳ ತ್ರಿಪಕ್ಷೀಯ ಬಹು ಡೊಮೇನ್ ವ್ಯಾಯಾಮವಾಗಿರುವಂತಹ ಫ್ರೀಡಮ್ ಎಡ್ಜ್ ಅನ್ನ ಜಜು ದ್ವೀಪದ ಬಳಿ ನಡೆಸಿದೆ. ಈ ವ್ಯಾಯಾಮ ಮೂರನೇ ಆವೃತ್ತಿದಾಗಿತ್ತು. ಈ ವ್ಯಾಯಾಮವು ದಕ್ಷಿಣ ಕೊರಿಯಾದ ಅಧ್ಯಕ್ಷ ಲೀ ಜೆ ಮ್ಯುಂಗ್ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಾಯಕತ್ವದಲ್ಲಿ ನಡೆದಿರುವಂತಹ ಮೊದಲನೇದಾಗಿದೆ. ಏಷ್ಯಾ ಪೆಸಿಫಿಕ್ ಪ್ರದೇಶದಲ್ಲಿ ಮೂರು ದೇಶಗಳ ನಡುವೆ ಪರಸ್ಪರ ಕಾರ್ಯಸಾಧ್ಯತೆಯನ್ನು ಹೆಚ್ಚಿಸುವುದು ಮತ್ತು ಭದ್ರತಾ ಸಹಕಾರವನ್ನು ಬಲಪಡಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಲೇಕ್ ನ್ಯಾಟ್ರಾನ್ ಅನ್ನ ರಾಮ್ಸರ್ ತಾಣವೆಂದು ಯಾವಾಗ ಘೋಷಣೆ ಮಾಡಲಾಗಿದೆ? 2001ರಲ್ಲಿ. ತಾಂಜಾನಿಯಾ ಸರ್ಕಾರವು ಪರಿಸರ ವ್ಯವಸ್ಥೆ ಮತ್ತು ಮಾಸಾಯಿ ಸಮುದಾಯದ ಜೀವನೋಪಾಯವನ್ನು ರಕ್ಷಿಸುವ ಉದ್ದೇಶದಿಂದ ಲೇಕ್ ನ್ಯಾಟ್ರಾನ್ನಲ್ಲಿ ದೊಡ್ಡ ಪ್ರಮಾಣದ ಸೋಡಾ ಆ್ಯಶ್ ಅಥವಾ ಸೋಡಿಯಂ ಕಾರ್ಬೋನೇಟ್ ಗಣಿಗಾರಿಕೆ ಯೋಜನೆಯನ್ನು ಇತ್ತೀಚೆಗೆ ನಿಲ್ಲಿಸಿದೆ. ಈ ಸರೋವರ ತಾಂಜಾನಿಯಾ ಕೀನ್ಯಾ ಗಡಿಯ ಗ್ರೇಟ್ ರಿಫ್ಟ್ ಕಣಿವೆಯಲ್ಲಿ ಇದೆ. ಇದನ್ನು 2001ರಲ್ಲಿ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ರಾಮ್ಸಾರ್ ತಾಣ ಅಂತ ಘೋಷಣೆ ಮಾಡಲಾಗಿದೆ. ಲೇಕ್ ನ್ಯಾಟ್ರಾನ್ ಸರೋವರ ಲೆಸ್ಸರ್ ಫ್ಲೆಮಿಂಗೋಗಳಿಗೆ ಆಫ್ರಿಕಾದ ಏಕೈಕ ವಿಶ್ವಾಸಾರ್ಹ ಸಂತಾನೋತ್ಪತ್ತಿ ಸ್ಥಳವಾಗಿದ್ದು, ಇದು ವಿಶ್ವದ ಫ್ಲೆಮಿಂಗೋಗಳ ಸಂಖ್ಯೆಯ 75%ದಷ್ಟು ಫ್ಲೆಮಿಂಗೋಗಳನ್ನು ಹೊಂದಿದೆ. ನಗರೆಸೆರೋ ವ್ಯಾಲಿ ಕಂಪನಿಯು ಪ್ರಸ್ತಾಪಿಸಿದಂತಹ ಗಣಿಗಾರಿಕೆ ಯೋಜನೆಯು ಫ್ಲೆಮಿಂಗೋಗಳ ಅಸ್ತಿತ್ವಕ್ಕೆ, ಸರೋವರದ ಸೂಕ್ಷ್ಮ ಜಲವಿಜ್ಞಾನಕ್ಕೆ ಮತ್ತು ಈ ಪ್ರದೇಶದಲ್ಲಿ ವಾಸ ಮಾಡುವಂತಹ 65,000 ಮಸಾಯಿ ಪಶುಪಾಲಕರ ಜೀವನೋಪಾಯಕ್ಕೆ ಅಪಾಯವನ್ನು ಉಂಟು ಮಾಡ್ತಾ ಇತ್ತು. ಸರ್ಕಾರವು ಈ ಯೋಜನೆಯನ್ನು ನಿಲ್ಲಿಸಿ ಸಣ್ಣ ಪ್ರಮಾಣದ ಸಾಂಪ್ರದಾಯಿಕ ಸೋಡಾ ಆ್ಯಶ್ ಸಂಗ್ರಹಕ್ಕೆ ಮಾತ್ರ ಅನುಮತಿ ನೀಡಿದೆ. ಇತ್ತೀಚೆಗೆ ತಮಿಳುನಾಡು ಸರ್ಕಾರ ಜಾರಿಗೆ ತಂದಿರುವ ಅನ್ಬು ಕರಂಗಲ್ ಯೋಜನೆಯ ಮುಖ್ಯ ಉದ್ದೇಶ ಏನು? ಉತ್ತರ ಪೋಷಕರನ್ನ ಕಳೆದುಕೊಂಡ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಪಾಲನೆ ಮಾಡುವುದು. ಅನ್ಬು ಕರಂಗಲ್ ಯೋಜನೆಯನ್ನ ತಮಿಳುನಾಡು ಸರ್ಕಾರವು ಮಾಜಿ ಮುಖ್ಯಮಂತ್ರಿ CN Annadurai ಅವರ ಜನ್ಮದಿನದಂದು ಪ್ರಾರಂಭಿಸಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ ಪೋಷಕರಿಲ್ಲದ ಅಥವಾ ಪಾಲನೆ ಮಾಡುವವರಿಗೆ ಗಂಭೀರ ಸಮಸ್ಯೆಗಳಿದ್ದಾಗ ಮಕ್ಕಳನ್ನು ನೋಡಿಕೊಳ್ಳುವುದು. ಮೊದಲ ಹಂತದಲ್ಲಿ ಈ ಯೋಜನೆಯು 6,082 ಮಕ್ಕಳನ್ನು ಒಳಗೊಂಡಿದ್ದು, ಅವರಿಗೆ ಮಾಸಿಕ 2,000 ರೂಪಾಯಿ ಸ್ಟೈಫಂಡ್ ನೀಡಿ ಅವರ ಪಾಲನೆ ಮತ್ತು ಉನ್ನತ ವಿದ್ಯಾಭ್ಯಾಸವನ್ನು ಖಚಿತಪಡಿಸುತ್ತೆ. ಇದಲ್ಲದೆ ಈ ಯೋಜನೆಯು ಸರ್ಕಾರಿ ವಸತಿ ಗೃಹಗಳಲ್ಲಿನ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿ ಉಪಹಾರ ಕಾರ್ಯಕ್ರಮ, ಕೋವಿಡ್-19 ಅನಾಥರಿಗಾಗಿ ನೆರವು ಮತ್ತು ಸ್ವರಕ್ಷಣೆ ತರಬೇತಿಯಂತಹ ಇತರೆ ಉಪಕ್ರಮಗಳನ್ನು ಸಹ ಒಳಗೊಂಡಿದೆ. ಇದು ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನು ರೂಪಿಸಲು ಸಹಾಯ ಮಾಡುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಹೋ ಬುಡಕಟ್ಟು ಜನಾಂಗದವರು ಯಾವ ಜನಾಂಗೀಯ ಸಮುದಾಯಕ್ಕೆ ಸೇರಿದವರು?
ಇದರ ಉತ್ತರ ಆಸ್ಟ್ರೋ ಏಷ್ಯಾಟಿಕ್ ಮುಂಡಾ ಜನಾಂಗ. ಇತ್ತೀಚೆಗೆ ಜಾರ್ಖಂಡ್ನ ಪಶ್ಚಿಮ ಸಿಂಗ್ಭೂಮ್ ಜಿಲ್ಲೆಯಲ್ಲಿ ಹೋ ಬುಡಕಟ್ಟು ಸಮುದಾಯದವರು ತಮ್ಮ ಸಾಂಪ್ರದಾಯಿಕ ಮಂಕಿ ಮುಂಡಾ ಆಡಳಿತ ವ್ಯವಸ್ಥೆಯಲ್ಲಿ ಸರ್ಕಾರಿ ಆಡಳಿತದ ಹಸ್ತಕ್ಷೇಪದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಹೋ ಅಥವಾ ಕೋಲ್ಹಾ ಜನರು ಭಾರತದ ಆಸ್ಟ್ರೋ ಏಷ್ಯಾಟಿಕ್ ಮುಂಡಾ ಜನಾಂಗೀಯ ಸಮುದಾಯಕ್ಕೆ ಸೇರಿದವರು. ಇವರು ತಮ್ಮನ್ನ ತಾವು ಹೋ, ಹೊಡೋಕು ಅಥವಾ ಹೋರೋ ಎಂದು ಕರೆದುಕೊಳ್ಳುತ್ತಾರೆ. ಇದರ ಅರ್ಥ ಮಾನವ ಅಂತ ಅರ್ಥ. ಇವರು ಹೆಚ್ಚಾಗಿ ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳ ಮತ್ತು ಬಿಹಾರದ ಕೋಲ್ಹಾನ್ ಪ್ರದೇಶದಲ್ಲಿ ಕಂಡುಬರ್ತಾರೆ. ಈ ಮಂಕಿ ಮುಂಡಾ ವ್ಯವಸ್ಥೆಯಲ್ಲಿ ಮುಂಡಾ ಎಂಬುವರು ಗ್ರಾಮದ ಮುಖ್ಯಸ್ಥರಾಗಿರುತ್ತಾರೆ. ಓಕೆ, ಇಲ್ಲಿಗೆ ಇಂದಿನ ಕರೆಂಟ್ ಅಫೇರ್ಸ್ ಮುಕ್ತಾಯ ಆಯಿತು. ಯಾರಿಗಾದ್ರೂ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಸೆಪ್ಟೆಂಬರ್ ತಿಂಗಳವರೆಗಿನ ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ರೂಪದಲ್ಲಿ ಬೇಕು ಅಂತಂದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಬೇಗ ಬೇಗ ಮೆಸೇಜ್ ಮಾಡಿ. ಆಮೇಲೆ 2024ನೇ ವರ್ಷದ ಜನವರಿಯಿಂದ ಡಿಸೆಂಬರ್ವರೆಗಿನ ಮಾಸಪತ್ರಿಕೆಗಳು ಕೂಡ ಒಟ್ಟು 12 ಮಾಸಪತ್ರಿಕೆ ನಮ್ಮಲ್ಲಿ ಲಭ್ಯ ಇರುತ್ತೆ. ಬೇಕಾದವರು ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಮುಂಬರುವಂತಹ ನೇಮಕಾತಿಗಳಿಗೆ ಈಗಿಂದಲೇ ಓದೋಕೆ ಸ್ಟಾರ್ಟ್ ಮಾಡಿ. ಧನ್ಯವಾದ.